ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla SR Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ, ಸೊ ಬಿಗ್ ಬಾಸ್ ಅಲ್ಲಿ ಪ್ರತಾಪ್ ಅವರು ಒಂದು ಫಿನಾಲೆ ಹಂತಕ್ಕೆ ಬರುವಂಥ ಒಂದು ಪ್ರಯತ್ನ ನಡೀತಾ ಇದೆ. ಆದರೆ ಇಲ್ಲಿ ಬಿಗ್ ಬಾಸ್ ಮನೆ ಹೊರಗಡೆಗೆ ಸೊ ಅವ್ರ ಮೇಲೆ ಒಂದು ಕೇಸ್ ಆಗಿದೆ. ಅದೇನು ಅಂತಂದರೆ ಮಾನನಷ್ಟ ಒಂದು ಕೇಸ್ ಹಾಕಿದ್ದಾರೆ. ಹಾಕಿದಂಥವ್ರು ಡಾಕ್ಟರ್ ಪ್ರಯಾಗ್ ಅಂತ. ಕಾರಣ ಏನು ಅಂತಂದರೆ, ನಿಮ್ಗೆ ಗೊತ್ತಿರೋ ಏನೋ ರೀಸೆಂಟ್ ಟೈಮಲ್ಲಿ ನಾನು ಒಂದು ವಿಡಿಯೋ ಮಾಡಿದ್ದೆ. ಸೊ ಪ್ರತಾಪ್ ಅವರಿಗೆ ಒಂದು ಲೀಗಲ್ ನೋಟಿಸ್ ಕೊಟ್ಟಿದ್ದಾರೆ ಅಂತ, ಅಂದರೆ ಡೆಫಾಮೇಷನ್ ಕೇಸ್ ಅನ್ನೋ ರೀತಿಯಲ್ಲಿ. ಸೊ ಪ್ರತಾಪ್ ಅವರು ಒಂದು ಎಪಿಸೋಡಲ್ಲಿ ನನಗೆ BBMP corona ಟೈಮಲ್ಲಿ BBMP officer ತಲೆ ಮೇಲೆ ಹೊಡೆದ್ರು, ಕಿರುಕುಳ ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ತಂದೆ ತಾಯಿ ಬಗ್ಗೆ ಮಾತಾಡಿದ್ದಾರೆ, ನಿಮ್ಮ ತಾಯಿ ಹುಚ್ಚಿ ಆಗ್ತಾರೆ, ಹುಚ್ಚಿ ಥರ ತಿರುಗಾಡಬೇಕು, ಆಮೇಲೆ ನಿಮ್ಮ ತಂಗಿಗೆ ಯಾರು ಹುಡುಗ ಕೊಡ್ತಾರೆ, ಹೆಂಗೆ ಮದುವೆ ಆಗುತ್ತೆ, ಇದೆಲ್ಲ ಕೆಲವೊಂದು ಮಾತುಗಳೆಲ್ಲ ಆಡಿದ್ದಾರೆ ಅಂತೆಲ್ಲ ಕೆಲವೊಂದು ಏನು ಹೇಳ್ತೀವಿ ಅಂತಂದ್ರೆ ಕಂಪ್ಲೇಂಟ್ ಮಾಡಿದ್ರು ಆ ಒಂದು ಟೈಮಲ್ಲಿ, ಕೊರೋನಾ ಟೈಮಲ್ಲಿ ಅವ್ರನ್ನ ಯಾರು ನೋಡ್ಕೊತಾ ಇದ್ರು ಸೊ ಅವರ ಮೇಲೆ. ಸೊ ಇಲ್ಲಿ ಅವ್ರು ನೋಡ್ಕೊತಿದ್ದಂಥವ್ರು ಮುಖ್ಯವಾಗಿ ಡಾಕ್ಟರ್ ಪ್ರಯಾಗ್ ಅಂತ, ಜೊತೆಗೆ ಅವ್ರ ಟೀಮ್ ಕೂಡ ಇತ್ತು. ಸೊ ಇದು ನೇರವಾಗಿ ಗೊತ್ತಾಗುತ್ತೆ, ಇದು ಅವ್ರ ಮೇಲೇ ಒಂದು ಅಂದರೆ ಈ ಒಂದು ಕಂಪ್ಲೇಂಟ್ ಮಾಡಿದ್ದಾರೆ ಅಂತ ಹೇಳ್ಬೋದು, ಆರೋಪ ಮಾಡಿದ್ದಾರೆ ಅಂತ. ಸೊ ಇಲ್ಲಿ ಪ್ರಯಾಗ್ ಅವ್ರು ಏನು ಮಾಡಿದ್ದಾರೆ ಅಂತಂದರೆ, ಸ್ವಲ್ಪ ದಿವಸಗಳ ಹಿಂದೆ ಆ ಒಂದು ಹೇಳಿಕೆ ಹೇಳಿದ್ದಾದ್ಮೇಲೆ ಅವ್ರ ಮೇಲೆ ಒಂದು ನೋಟಿಸ್ ಕಳಿಸ್ತಾರೆ, ಅದು ಬಿಗ್ ಬಾಸ್ ಮನೆಗೆ ಕಳಿಸ್ತಾರೆ. ಸೊ ಅಲ್ಲಿ ಬಿಗ್ ಬಾಸ್ ಒಂದು ಟೀಮ್ ಏನು ಮಾಡುತ್ತೆ, ಸ್ಟಾರ್ಟಿಂಗಲ್ಲಿ ಮೇ ಬಿ ಪ್ರತಾಪ್ ಅವ್ರ ಜೊತೆ ಮಾತಾಡ್ಕೊಳ್ಳುತ್ತೆ. ಇವ್ರು ಹೇಳಿರೋ ಪ್ರಕಾರ, ಡಾಕ್ಟರ್ ಪ್ರಯಾಗ್ ಅವರು ಮತ್ತೆ ಅವ್ರ ಲಾಯರ್ ಹೇಳಿರೋ ಪ್ರಕಾರ ಪ್ರತಾಪ್ ಅವ್ರ ಜೊತೆ ಬಿಗ್ ಬಾಸ್ ಟೀಮ್ ಅವರು ಡಿಸ್ಕಷನ್ ಮಾಡ್ತಾರಂತೆ. ಸೊ ಅವಾಗ ಪ್ರತಾಪ್ ಅವ್ರು ಹೇಳ್ತಾರಂತೆ, ನನ್ನ ಹತ್ರ ಸಾಕ್ಷಿ ಇದಾವೆ, ಅದಕ್ಕೆಲ್ಲನೂ ಇದನ್ನ ಅವ್ರನ್ನ ಪ್ರೊಸೀಡ್ ಮಾಡಕ್ಕೆ ಹೇಳಿ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಬಿಗ್ ಬಾಸ್ ಟೀಮ್ಗೆ ಮತ್ತೆ ಇನ್ನೊಂದು ನೋಟಿಸ್ ಕಳಿಸಿದಾಗ ಈ ಡಾಕ್ಟರ್ ಪ್ರಯಾಗ್ ಅವ್ರ ಲಾಯರ್ ಕಡೆಯಿಂದ, ಸೊ ಅವಾಗ ಹೇಳ್ತಾರಂತೆ ಇಲ್ಲಿ ಪ್ರತಾಪ್ ಅವರು ಇಲ್ಲ, ಇದು ಪ್ರತಾಪ್ ಅವರ ಅಡ್ರೆಸ್ ಅಲ್ಲ ಅಂತ ಉಲ್ಟಾ ಹೊಡಿತಾರಂತೆ ಬಿಗ್ ಬಾಸ್ ಟೀಮ್ ಅವರು. ಸೊ ಅಲ್ಲಿ ಏನಾಗುತ್ತೆ, ಇವ್ರಿಗೆ ನಮಗೆ ಉಲ್ಟಾ ಹೊಡಿತಾರೆ ಅಂತ ಹೇಳ್ಬಿಟ್ಟು ಇವಾಗ ಏನು ಮಾಡಿದ್ದಾರೆ, ಒಂದು ಪ್ರತಾಪ್ ಅವ್ರ ಮೇಲೆ 49 ಲಕ್ಷ ರೂಪಾಯಿ ಮಾನನಷ್ಟ ಕೇಸ್ ಹಾಕ್ತಾರೆ. ಜೊತೆಗೆ ಚಾನಲ್ ಮೇಲೂ ಕೂಡ ಒಂದು ಕೇಸ್ ಹಾಕಿದ್ದಾರೆ. ಅದೇನು ಅಂತಂದರೆ, ಈ ಕೆಲವೊಂದು ಹೇಳಿಕೆಗಳನ್ನ ಕೊಟ್ಟಿರೋದಕ್ಕೋಸ್ಕರ ಅದಕ್ಕೆ ಪ್ರೂಫ್ ಇಲ್ಲದೇ ನೀವು ಹೆಂಗೆ ಟೆಲಿಕಾಸ್ಟ್ ಮಾಡಿದ್ರಿ ಅಂತ ಇಟ್ಕೊಂಡು, ಜೊತೆಗೆ ಇನ್ನೂ ಸುಮಾರು ಕೆಲವೊಂದು ಕೇಸ್ಗಳನ್ನ ಇಟ್ಕೊಂಡು ಟೋಟಲ್ ಆಗಿ 2 ಕೋಟಿ 49 ಲಕ್ಷ ಒಂದು ಕೇಸ್ನ ಹಾಕಿದ್ದಾರೆ, ಮಾನನಷ್ಟ ಕೇಸ್ನ. ಅದರಲ್ಲಿ ಚಾನಲ್ ಮೇಲೂ ಕೂಡ ಇರುತ್ತೆ, ಜೊತೆಗೆ ಈ ಪ್ರತಾಪ್ ಮೇಲೂ ಕೂಡ ಇರುತ್ತೆ. ಈ ಕೇಸ್ ಹಾಕಬೇಕು ಅಂತಂದರೆ ಸುಖ ಸುಮ್ಮನೆ ಹೋಗಿ ಅಥವಾ ನೋಟಿಸ್ ಕೊಡುವಂಥದ್ದು ಸುಖ ಸುಮ್ಮನೆ ಆಗೋದಿಲ್ಲ. ಸೊ ಅದಕ್ಕೇನಾಗುತ್ತೆ ಅಂದರೆ, ಫಸ್ಟ್ ನಾವು ಫೀಸ್ ಕಟ್ಟಬೇಕಾಗುತ್ತೆ ಯಾರು ಕೇಸ್ ಹಾಕ್ತೀವಿ ಅನ್ನೋದ್ರ ಜೊತೆಗೆ. ಅಲ್ಲಿ ಡಾಕ್ಟರ್ ಪ್ರಯಾಗ್ ಅವರು 10 ಲಕ್ಷ ಫೀಸ್ನ ಕೋರ್ಟ್ಗೆ ಕಟ್ಟಿ ಈ ಒಂದು ಕೇಸ್ನ ಹಾಕಿದ್ದಾರೆ. ಸೊ ನೋಡೋದಾದರೆ ತುಂಬ ಸೀರಿಯಸ್ ಆಗಿ ಈ ಒಂದು ಇಶ್ಯೂನ ತಗೊಂಡಿದ್ದಾರೆ ಅಂತ ನನಗನ್ಸುತ್ತೆ. ಯಾಕಂದರೆ ಪ್ರಯಾಗ್ ಅವರು ಒಬ್ಬ ಸರ್ಕಾರಿ ನೌಕರ, ಈ ಥರ ಒಂದು ಅವ್ರ ಮೇಲೆ ಈ ಥರ ಒಂದು ಕಂಪ್ಲೇಂಟ್ ಬಂದಾಗ ಅವರ ಒಂದು ಕೆಲಸಕ್ಕೆ ಕೂತು ತರುವಂಥದ್ದಾಗುತ್ತೆ, ಅದ್ರ ಮೇಲೆ ಒಂದು ಎನ್ಕ್ವೈರಿ ಕೂಡ ನಡೆಯುತ್ತೆ. ಸೊ ಪ್ರತಾಪ್ ಅವರು ಯಾವ ಒಂದು ಇದರಲ್ಲಿ ಹೇಳಿದ್ರು ಗೊತ್ತಿಲ್ಲ, ಅವ್ರ ಮೇಲೆ ಆಗಿದೆಯಾ ಅಥವಾ ಆಗಿಲ್ವಾ ಅನ್ನೋದು ಕೂಡ ಅವ್ರಿಗೆ ಗೊತ್ತಿರುತ್ತೆ. ಬಿಗ್ ಬಾಸ್ ಅಲ್ಲಿ ಏನು ನಡೀತಿದೆ ಸೊ ಅದನ್ನ ಪಕ್ಕಕ್ಕಿಟ್ಟು, ಸೊ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ನೋಡಿದಂಥ ಪ್ರತಾಪ್ ನೋಡೋದಾದ್ರೆ ಸುಮಾರು ಸುಳ್ಳುಗಳನ್ನಂತೂ ಹೇಳಿದ್ದಾರೆ. ಪ್ರತಿ ಟೈಮಲ್ಲೂ ಕೂಡ ಪ್ರತಾಪ್ಗೆ ನಾವು ಸಪೋರ್ಟ್ ಮಾಡ್ಲಿಕ್ಕೆ ಆಗಲ್ಲ ಇಂಥ ಕೇಸ್ಗಳಲ್ಲಿ. ಸೊ ಸತ್ಯಾಸತ್ಯತೆ ಏನಿದೆ, ಸೊ ಕಾನೂನು ಪ್ರಕಾರ ಕಾನೂನು ಏನು ಹೇಳುತ್ತೆ, ಅದಕ್ಕೆ ಪ್ರತಿಯೊಂದಕ್ಕೂ ಕೂಡ ಎವಿಡೆನ್ಸ್ ಬೇಕಾಗುತ್ತೆ, ಪ್ರೂಫ್ಗಳು ಬೇಕಾಗುತ್ತೆ, ಅವ್ರು ಸುಳ್ಳು ಹೇಳಿಲ್ಲ ಅನ್ನೋದಕ್ಕೋಸ್ಕರ. ಸೊ ಅವ್ರು ಕೋರ್ಟಲ್ಲಿ ಖಂಡಿತವಾಗ್ಲೂ ಪ್ರೂವ್ ಮಾಡ್ಕೊಳ್ಳೇಬೇಕಾಗುತ್ತೆ. ಇದರಲ್ಲಿ ಯಾರ ಸಪೋರ್ಟು ಕೂಡ ಅವಶ್ಯಕತೆ ಇಲ್ಲ ಅವ್ರಿಗೆ. ಎಷ್ಟೇ ಸಪೋರ್ಟ್ ಇದ್ರೂ ಕೂಡ, ಏನೇ ಇದ್ರೂ ಕೂಡ ಅದು ಕಾನೂನು ಇದರಲ್ಲೇನೋ ಬಗೆಹರಿಬೇಕಾಗುತ್ತೆ. ನಾವು ಬಿಗ್ ಬಾಸ್ ವಿನ್ ಮಾಡಲಿಕ್ಕೆ ಅವರಿಗೆ ವೋಟ್ ಮಾಡ್ಬೋದು, ಸಪೋರ್ಟ್ ಮಾಡ್ಬೋದು, ಬಿಟ್ಟರೆ ಈ ಥರದ ಒಂದು ಅಲಿಗೇಷನ್ ಬೇರೊಬ್ಬರ ಮೇಲೆ ಮಾಡಿದಾದ್ಮೇಲೆ ನಮ್ಮ ಸಪೋರ್ಟ್ ಎಷ್ಟಿದ್ರೂ ಕೂಡ ಉಪಯೋಗಕ್ಕೆ ಬರಲ್ಲ. ಯಾಕಂತಂದರೆ ಅದಕ್ಕೆ ಸತ್ಯಾಸತ್ಯತೆ ಬೇಕು, ಸಾಕ್ಷಿ ಬೇಕಾಗುತ್ತೆ. ಸೊ ಇಲ್ಲಿ ಮೊದಲು ಹೇಳ್ದಂಗೆ ಪ್ರಯಾಗ ಹೇಳ್ತಿರೋ ಪ್ರಕಾರ ಈ ಏನು ಫ್ಯಾನ್ಸು ಇದೆಲ್ಲ ಏನು ಸಪೋರ್ಟ್ ಎಲ್ಲ ನಡೀತಾ ಇದೆ, ಸೈಂಟಿಸ್ಟು ಅದೆಲ್ಲ ಏನು ಪ್ರತಾಪ್ ಅವ್ರು ಹೇಳ್ಕೊಂಡಿದ್ದಾರೆ. ಬಟ್ ಪ್ರಯಾಗ್ ಅವ್ರು ಹೇಳೋ ಪ್ರಕಾರ ಇದಕ್ಕೆ ಅಂತ ಒಂದು PR team ಇದೆ. ಸೊ ಅದಕ್ಕೋಸ್ಕರ ಅವರು ಪ್ರಮೋಷನ್ನು ಅದು ಇದು ಪಬ್ಲಿಕ್ ಎಲ್ಲ ನಡೀತಾ ಇರುತ್ತೆ, ಪ್ರಮೋಷನ್ ಎಲ್ಲನೂ. ಜೊತೆಗೆ ಬಾಟ್ಗಳನ್ನು ಯೂಸ್ ಮಾಡಿಕೊಂಡು ಅಲ್ಲಿ ಕಮೆಂಟ್ಸ್ಗಳು ಹಾಕ್ತಾ ಇರ್ತಾರೆ. ಸೊ ಇದೆಲ್ಲ ಮಾತಾಡಿದ್ರು. ಸೊ ಇದೆಲ್ಲ ಮಾತಾಡುವಂಥದ್ದು ಅವಶ್ಯಕತೆ ಇಲ್ಲ ಅಂತ ಅನ್ಕೊಂತೀನಿ. ಅವ್ರದ್ದು ಏನಿದೆ ಕೇಸು, ಸೊ ಅವ್ರ ಬಗ್ಗೆ ಹೇಳಿರುವಂಥದ್ದು ಮಾತ್ರ ಅವ್ರು ಮಾತಾಡಿದ್ರೆ ಒಳ್ಳೇದು. ಜೊತೆಗೆ ಅವ್ರ ಕಂಪ್ನಿ ಬಗ್ಗೆ ಕೂಡ ಇವರು ಸುಮಾರು ರಿಸರ್ಚ್ ಮಾಡಿದ್ದಾರೆ. ಯಾಕಂದರೆ ಅವ್ರ ಡೈರೆಕ್ಟರ್, ಕಂಪನಿಯ ಡೈರೆಕ್ಟರ್ ಇಬ್ಬರನ್ನೂ ಕೂಡ ಮಾತಾಡಿದಾಗ ಇವರು ಸೈಂಟಿಸ್ಟೇ ಅಲ್ಲ ಅನ್ನೋ ರೀತಿಯ ಕೆಲವೊಂದು ಉತ್ತರಗಳು ಕೂಡ ಅವರ ಒಂದು ಕಡೆಯಿಂದ ಬಂದಿದೆ ಅಂತೆ. ಸೊ ಕಂಪ್ನಿ ಅಂತಂದ ಮೇಲೆ ಒಂದು ಟೀಮ್ ಅಂತ ಇರುತ್ತೆ. ಪ್ರತಾಪ್ ಅಂತೂ ಸಾಮಾನ್ಯ ವ್ಯಕ್ತಿ ಅಲ್ಲ. ನಿಜವಾಗ್ಲೂ ಅವ್ರ ತಂದೆ ತಾನೇ ನೆನೆಸ್ಕೊಂಡ್ರೆ ನನಗೆ ಇವಾಗಲೂ ಒಂದು ರೀತಿಯಲ್ಲಿ ಕರಳು ಚುರುಕನ್ನುತ್ತೆ. ಸೊ ಅವರ ಒಂದು ಇನ್ನೋಸೆನ್ಸು ಮತ್ತು ಅವ್ರು ಮಾತಾಡೋ ಶೈಲಿ ಅದನ್ನು ನೋಡ್ತಾರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಇಂಥವ್ರಿಗೆ ಯಾಕಪ್ಪ ಹಿಂಗೆ ಆಗ್ತಿದೆ ಅನ್ನೋ ಒಂದು ಬರುತ್ತೆ. ಬಟ್ ಆದರೆ ಇವ್ರ ಕಂಪ್ನಿ ಇದ್ಮೇಲೆ, ಇವರು ಅಷ್ಟೊಂದು ಓದಿರೋದಾದ್ಮೇಲೆ, ಸೊ ಇಷ್ಟೊಂದು ಇಂಟೆಲಿಜೆಂಟ್ ಇದ್ದಾದಮೇಲೆ, ಸೊ ಇದನ್ನು ನಾವು ಫೇಸ್ ಮಾಡುವಂಥ ಒಂದು ತಾಕತ್ತು, ಕೆಪಾಸಿಟಿ ಅವ್ರಿಗೆ ಇದೆ ಅಂತ ಅನ್ಕೊಂತೀನಿ. ಯಾಕಂದರೆ ರೀಸೆಂಟ್ ಟೈಮಲ್ಲಿ ಕೂಡ ಪ್ರತಾಪ್ ಅವರು ಕನ್ನಡ ಒಂದು ಯೂಟ್ಯೂಬರ್ಸ್ಗಳಿಗೆ ಒಂದು ನೋಟಿಸ್ನ ಕೊಡ್ತಾರೆ. ಅದರಲ್ಲಿ ಮುಖ್ಯವಾಗಿ ಟೆಕ್ಕಿನ್ ಕನ್ನಡದವರು ಮತ್ತು ನೇಮೀಸ್ ಮಧು ಅವರು, ಆಮೇಲೆ ಉಡಾಳ್ ಪೈವೆ ಅಂತ ಉತ್ತರ ಕರ್ನಾಟಕದವರು ಒಂದು ಕಾಮಿಡಿ ಮಾಡ್ಕೊಂಡಿರ್ತಾರೆ ಅವರು. ಸೊ ಸುಮಾರು ಜನರ ಮೇಲೆ ಒಂದು ಕೇಸ್ ಹಾಕ್ತಾರೆ. ಅದೇನು ಅಂತಂದರೆ ನಮ್ಮ ಬಗ್ಗೆ ಈ ಥರ ಒಂದು ಏನೇನೋ ಇಲ್ಲೇ ಇರೋದಂಥ ಸುಳ್ಳುಗಳು ಹೇಳ್ತಿದ್ದಾರೆ, ಸೊ ಅದಕ್ಕೋಸ್ಕರ ನಮ್ಮ ಮಾನಕ್ಕೆ ಒಂದು ಹಾನಿಯಾಗಿದೆ, ಸೊ ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಒಂದು 30 ಲ್ಯಾಕು ಈ ಥರದ್ದು ಏನೋ ಒಂದು ಮಾನನಷ್ಟ ಒಂದು ಲೀಗಲ್ ನೋಟಿಸನ್ನು ಕಳಿಸಿದೀವಿ ಅಂತ ಏನೋ ಹೇಳ್ತಾರೆ. ಸೊ ಅದಾದಮೇಲೆ ಅದು ಸುಳ್ಳು ಅಂತ ಗೊತ್ತಾಗುತ್ತೆ, ನೇಮ್ is ಮಧು ಅಂತ ಅನ್ಸುತ್ತೆ. ಸೊ ಅವರು ಕೂಡ ಕ್ಲಾರಿಫೈ ಮಾಡ್ತಾರೆ, ಅದೇನು ಇಲ್ಲ ಸುಳ್ಳು ಹಾಗೆ ಹೇಗೆ ಅಂತ. ಟೆಕ್ಕಿನ್ ಕನ್ನಡದವರು ಕೂಡ ಒಂದು ವಿಡಿಯೋ ಮಾಡ್ತಾರೆ, ಅಂದರೆ ಇದು ಯಾವ ರೀತಿಯಲ್ಲಿ ಪ್ರೊಸೆಸ್ ನಡೆಯುತ್ತೆ ಈ ಒಂದು ಲೀಗಲ್ ನೋಟಿಸ್ ಕಳಿಸುವಂಥದ್ದು, ಕೇಸ್ ಹಾಕುವಂಥದ್ದು ಅಂತ. ಸೊ ಆದ್ಮೇಲೆ ಗೊತ್ತಾಗುತ್ತೆ ಅದು ನೋಟಿಸೇ ಅಲ್ಲ, ಅದೇನೇನೋ ಹೇಳಿದ್ರು. ಸೊ ಅವಾಗ ಪ್ರತಾಪ್ ಅವ್ರ ಮಾತು ಹೇಳ್ತಾರೆ, ಇಷ್ಟು ದಿನ ಎಲ್ಲ ನೀವು ಹೊರಗಡೆ ಮಾತಾಡಿದ್ರೆ ಹಾಗೆ ಮಾಡಿದ್ರೆ ಹೀಗೆ ಮಾಡಿದ್ರೆ ಅದೇನೇ ಪ್ರೂಫ್ ಇದ್ರು ಕೂಡ ಅದನ್ನು ಫೈಟ್ ಮಾಡೋಣ, ಅದು ಕೋರ್ಟಲ್ಲಿ ಫೈಟ್ ಮಾಡೋಣ, ನಮ್ಮ ನಿಮ್ಮ ಭೇಟಿ ಕೋರ್ಟಲ್ಲಿ ಅಂತೆಲ್ಲ ಸುಮಾರು ಒಂದು ಮಾತುಗಳನ್ನ ಹೇಳಿದ್ರು. ಸೊ ಇವಾಗ ಏನಾಗಿದೆ, ಅವ್ರಿಗೆ ಈ ಥರದ್ದೊಂದು ಸಿಚುವೇಶನ್ ಕ್ರಿಯೇಟ್ ಆಗಿದೆ. ಖಂಡಿತವಾಗ್ಲೂ ಪ್ರತಾಪ್ ಅವರು ಯಾವುದಕ್ಕೂ ಹೆದರಲ್ಲ, ಅವ್ರ ಹತ್ರ ಸತ್ಯ ಇದೆ ಅಂತ ನನಗೂ ಕೂಡ ಅನ್ಸುತ್ತೆ. ಸೊ ಅದನ್ನ ಲೀಗಲ್ ಆಗಿ ಫೈಟ್ ಮಾಡ್ತಾರೆ ಅಂತ ಕೂಡ ನನಗೆ ಅನ್ಸುತ್ತೆ. ಇನ್ನೊಂದು ವಿಚಾರ ಏನಂತಂದ್ರೆ, ಈ ವಿಷಯ ಈಗ ಯಾಕೆ ಅನ್ನೋದು ಸುಮಾರು ಒಂದು ಅವರ ಅಭಿಮಾನಿಗಳಲ್ಲಿ ಪ್ರಶ್ನೆ ಆಗಿದೆ. ಸೊ ಇದು ಅವ್ರು ಗೆಲ್ತಾರೆ ಅಂತ ಗೊತ್ತಾಗಿದೆ, ಅದಕ್ಕೋಸ್ಕರ ದುಡ್ಡು ವಸೂಲಿ ಮಾಡುವಂಥ ಒಂದು ಪ್ಲಾನ್ ನಡೀತಿದೆ ಅಂತ. ಖಂಡಿತವಾಗ್ಲೂ ಅಲ್ಲ. ಇದು ಅವಾಗ ಬಿಗ್ ಬಾಸ್ ಮನೆ ಒಳಗಡೆಗೆ ಒಂದು ಎಪಿಸೋಡ್ ಏನು ಹೇಳಿಕೆ ಕೊಟ್ಟಿದ್ದಾರೆ ಈ ಒಂದು ಡಾಕ್ಟರ್ ಪ್ರಯಾಗ್ ಮತ್ತೆ ಅವರ ಒಂದು ತಂಡದ ಮೇಲೆ, ಸೊ ಅವಾಗಿಂದ ಇದು ನಡೀತಾನೆ ಇದೆ. ಸೊ ಅವಾಗ ಒಂದು ಏನು ನೋಟಿಸ್ ಕಳಿಸಿದ್ರು, ಅದಕ್ಕೆ ಬಿಗ್ ಬಾಸ್ ಕಡೆಯಿಂದ ಒಂದು ಉತ್ತರ ಸರಿಯಾಗಿ ಬರದೇ ಇದ್ರ ಕಾರಣ ಇವರು ಆ ಒಂದು ಕೇಸಲ್ಲಿ ಮುಂದುವರಿತಿದ್ದಾರೆ. ಇನ್ನು ಕೆಲವರು ಹೇಳ್ಬೋದು ದುಡ್ಡು ವಸೂಲಿ ಮಾಡೋದಕ್ಕೋಸ್ಕರ ಇದೊಂದು ಪ್ಲಾನ್ ಮಾಡ್ತಿರ್ಬೋದು ಅಂತ. ಸೊ ಕೇಸ್ ಹಾಕಿರೋದ್ರಿಂದ ಸುಮ್ಮನೆ ಅಂತೂ ಕೇಸ್ ಹಾಕಿಲ್ಲ ಇವರು. 10 ಲಕ್ಷ ಕೋರ್ಟ್ಗೆ ಕಟ್ಟಿ ಫೀಸ್ ಕಟ್ಟಿದಾದ್ಮೇಲೆ ಈ ಒಂದು ಕೇಸ್ ಹಾಕಬೇಕಾಗುತ್ತೆ, ಜೊತೆಗೆ ಲಾಯರ್ ಕೂಡ ಕಾಸು ಕೊಡಬೇಕಾಗುತ್ತೆ. ಸುಖ ಸುಮ್ಮನೆ ಯಾರು ಈ ಥರದ ಒಂದು ಕೇಸ್ ಹಾಕಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಇವ್ರ ಹತ್ರ ಏನು ಸಾಕ್ಷಿ ಇದೆ ಇವರು ಪ್ರೊಡ್ಯೂಸ್ ಮಾಡ್ತಾರೆ, ಡ್ರೋನ್ ಪ್ರತಾಪ್ ಅವ್ರ ಹತ್ರ ಏನು ಸಾಕ್ಷಿ ಇದೆ, ಸೊ ಅವರು ಕೂಡ ಇದಕ್ಕೆ ಏನಿದೆ ಅದನ್ನು ಕೊಡಬೇಕಾಗುತ್ತೆ. ಸೊ ಡಾಕ್ಟರ್ ಪ್ರಯಾಗ್ ಹೇಳೋ ಪ್ರಕಾರ 2 ಸಾರಿ ಡ್ರೋನ್ ಪ್ರತಾಪ್ ಅವರು ಕೋರ್ಟಲ್ಲಿ ತಮ್ಮ ತಪ್ಪನ್ನ ಒಪ್ಕೊಂಡಿದ್ದಾರಂತೆ. ಸೊ ಅದಕ್ಕೆ ಫೈನ್ ಕೂಡ ಕಟ್ಟಿದ್ದಾರೆ, ಏನೋ 1000 ರೂಪಾಯಿ ಅಂತ ಹೇಳ್ತಾ ಇದ್ರು. ಸೊ ಏನೇನಾಗುತ್ತೆ ನೋಡ್ಬೇಕು. ಯಾಕಂತಂದ್ರೆ ಇಂಥ ಒಂದು ಕಾನೂನು ರೀತಿಯ ಒಂದು ಒಂದು ಏನು ಹೇಳ್ತೀವಿ ಕೇಸ್ಗಳಲ್ಲಿ ನಾವು ಅದಕ್ಕೆ ಸಪೋರ್ಟ್ ಎಷ್ಟೇ ಮಾಡಿದ್ರು ಕೂಡ ಅದಕ್ಕೆ ವ್ಯಾಲ್ಯೂ ಇರಲ್ಲ. ನೀವೇನೇ ಸಪೋರ್ಟ್ ಮಾಡಬೇಕಿದ್ರು ಬಿಗ್ ಬಾಸ್ ಮನೆ ಒಳಗಡೆಯಿಂದ ಅವ್ರು ಗೆಲ್ಲೋದಕ್ಕೋಸ್ಕರ ನೀವು ಸಪೋರ್ಟ್ ಮಾಡ್ಬೋದು ಬಿಟ್ಟರೆ, ಸೊ ಕಾನೂನು ರೀತಿಯಲ್ಲಿ ಎಷ್ಟು ಜನ ಫಾಲೋವರ್ಸ್ ಇದ್ದಾರೆ, ಎಷ್ಟು ಜನ ಅವರಿಗೆ ಜನ ಬೆಂಬಲ ಇದೆ ಅನ್ನೋದು ಮುಖ್ಯ ಆಗಲ್ಲ. ಅಲ್ಲಿ ಏನಿದ್ರು ಕೂಡ ಸಾಕ್ಷಿಗಳು ಮ್ಯಾಟರ್ ಆಗುತ್ತೆ, ಸತ್ಯಾಸತ್ಯತೆ ಏನಿದೆ ಅನ್ನೋದು ಕುಲಂಕುಷವಾಗಿ ಅಲ್ಲಿ ನ್ಯಾಯಾಧೀಶರು, ಲಾಯರ್ಸ್ಗಳು ಏನು ವಾದ ಮಾಡ್ತಾರೆ ಅದ್ರ ಮೇಲೇ ನ್ಯಾಯಾಧೀಶರು ಅದಕ್ಕೊಂದು ತೀರ್ಪು ಕೊಡ್ತಾರೆ. ಸೊ ಅಲ್ಲೇನೆ ಡಿಸೈಡ್ ಆಗಬೇಕಾಗಿದ್ದು. ಅಲ್ಲಿ ಪ್ರೆಸೆಂಟ್ ನೋಡ್ತಾ ಇದ್ರೆ ಡ್ರೋನ್ ಪ್ರತಾಪ್ ಅವ್ರ ಮೇಲೆ ಸಿಕ್ಕಾಪಟ್ಟೆ ಒಂದು ಸಿಂಪತಿ ಇದೆ, ಸುಮಾರು ಜನಕ್ಕೆ ಅವ್ರು ಗೆಲ್ಲಿ ಅನ್ನೋದೊಂದು ಕಾಳಜಿ ಖಂಡಿತವಾಗ್ಲೂ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ತಪ್ಪೇನಲ್ಲ. ಯಾಕಂತಂದ್ರೆ ನಿಮಗೆ ಆ ಒಂದು ದೃಷ್ಟಿಕೋನದಿಂದ ನಿಮ್ಗೆ ಸರಿ ಇದ್ದೀರಾ. ಆದರೆ ಬಿಗ್ ಬಾಸ್ ಮನೆಗಿಂತ ಬರೋಕ್ಕಿಂತ ಮುಂಚೆ ಆ ಕೊರೋನಾ ಟೈಮಲ್ಲಿ ಆ ಒಂದು ಏನು ಪತ್ರಿಕೆ ವರದಿ ಮಾಡುತ್ತೆ ಇವ್ರು ಫೇಕು ಹಾಗೆ ಹೀಗೆ ಅಂತ. ಸೊ ಆಮೇಲೆ ಅವರು ಕೂಡ ಒಂದು ಹಾಕೊಂಡಿದ್ದಾರೆ, ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ R&D ಅಂತ ಒಂದು ಅವ್ರ ಪ್ರೊಫೈಲಲ್ಲಿ ಹಾಕೊಂಡಿದ್ದಾರೆ. ಒಂದು ಕಂಪ್ನಿ ಇದೆ, ನಾವೇ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಮಾಡ್ತೀವಿ ಅನ್ನೋ ಒಂದು ರೀತಿಯಲ್ಲಿ ಅವರು ಇನ್ಸ್ಟಾಗ್ರಾಮಲ್ಲಿ ಪೇಜಲ್ಲಿ R&D ಅಂತ ಕೂಡ ಹಾಕೊಂಡಿದ್ದಾರೆ. ಅಂದರೆ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್, ಅವರೇ ರಿಸರ್ಚ್ ಮಾಡಿ ಅವರೇ ಡೆವಲಪ್ ಮಾಡಿರುವಂಥ ಒಂದು ಪ್ರಾಡಕ್ಟ್ ಅಂತ ಹಾಕೊಂಡಿದ್ದಾರೆ. ಬಟ್ ರಿಯಾಲಿಟಿನಲ್ಲಿ ಅವರು ಕೆಲವೊಂದು ಸ್ಪೇರ್ ಪಾರ್ಟ್ಸ್ಗಳನ್ನ ತರಿಸ್ಕೊಂತಾರೆ, ಅವರು ಅಸೆಂಬಲ್ ಮಾಡಿಬಿಟ್ಟು ಈ ಅಗ್ರಿಕಲ್ಚರ್ಗೆ ಏನು ಮಾಡಬೇಕು ಅದನ್ನೆಲ್ಲ ಮಾಡ್ತಿದ್ದಾರೆ. ಡಾಕ್ಟರ್ ಪ್ರಯೋಗ ಹೇಳೋ ಪ್ರಕಾರ ಕೇರಳದಲ್ಲಿ ಇದೆಲ್ಲ ಮಾಮೂಲಿಯಾಗಿ ನಡೀತಾ ಇರುತ್ತೆ. ಸೊ ರೆಂಟ್ ಪ್ರಕಾರ ಅವರು ಆ ಒಂದು ಡ್ರೋನ್ಗಳನ್ನ ಕೊಡ್ತಾರೆ. ಸೊ ಇದು ನಡೀತಾ ಇದೆ ಅಂತ ಒಂದು ಸಾಧನೆ ಏನು ಅಲ್ಲ ಅಂತ ಪ್ರಯೋಗರು ಕೂಡ ಹೇಳ್ತಿದ್ದಾರೆ. ಸೊ ಆ ಡ್ರೋನ್ ವಿಚಾರದಲ್ಲಿ ಸುಮಾರು ಸುಳ್ಳುಗಳಂತೂ ಹೇಳಿದ್ದಾರೆ, ಅದನ್ನು ಯಾರೂ ತಳ್ಳಿ ಹಾಕೋಕೆ ಆಗೋದಿಲ್ಲ. ಬಟ್ ಆ ವಿಚಾರ ಇಲ್ಲಿ ಮತ್ತೆ ತಿರ್ಗಾ ಬರೋದಕ್ಕೆ ಕಾರಣ ನನ್ನ ಪ್ರಕಾರ ಪ್ರತಾಪ್ ಅವರೇ ಅಂತ ನನಗನ್ಸುತ್ತೆ. ಆ ಒಂದು ಏನು ಕೊರೋನಾ ಟೈಮಲ್ಲಿ BBMP officer ನನ್ನ ಮೇಲೆ ಕಿರುಕುಳ ಕೊಟ್ಟರು, ಹೊಡೆದ್ರು, ಆ ರೀತಿನೆಲ್ಲ ಮಾತಾಡಿದ್ರು ಅಂತ ಹೇಳಿಲ್ಲ ಅಂತಂದ್ರೆ ಈ ಮ್ಯಾಟ್ರ್ ದೇವರಣೆಗೂ ಹೊರಗೆ ಬರ್ತಾನೆ ಇರಲಿಲ್ಲ. ಸೊ ಅವರೇ ಎಲ್ಲೋ ಇದಕ್ಕೆ ಒಂದು ಕಾರಣೀಕರ್ತರಾದು ಅಂತ ನನಗನ್ಸುತ್ತೆ. ಸೊ ಫೈನಲ್ ಆಗಿ ಹೇಳೋದಾದ್ರೆ ಕೇಸ್ ಅಂತೂ ಒಂದು ತುಂಬ ಸ್ಟ್ರಾಂಗ್ ಆಗಿ ನಡೀತಾ ಇದೆ. ಸೊ ಹೊರಗಡೆ ಬಂದಾದ್ಮೇಲೆ ಅವ್ರು ಇದನ್ನ ಫೈಟ್ ಮಾಡಬೇಕಾಗತ್ತೆ, ಅವರೇ ಖುದ್ದಾಗಿ ಕೋರ್ಟು ಕೂಡ ಹೋಗಬೇಕಾಗತ್ತೆ. ಸೊ ಅವ್ರೇನು ಯೂಟ್ಯೂಬರ್ಸ್ ಮೇಲೆ ಕೇಸ್ ಹಾಕ್ತೀನಿ ಅಂತ ಹೇಳ್ಕೊಂಡಿದ್ರು, ಸೊ ಅವರಿಗೆ ಇವಾಗ ಮತ್ತೊಬ್ಬರು ಕೇಸ್ ಹಾಕೋ ರೀತಿಯಲ್ಲಿ ಆಗಿರ್ತದೆ. ಖಂಡಿತವಾಗ್ಲೂ ಡ್ರೋನ್ ಪ್ರತಾಪ್ ಅವ್ರು ತಪ್ಪು ಮಾಡಿಲ್ಲ ಅಂತ ಯಾರ್ಯಾರು ಅಭಿಮಾನಿಗಳು ಅನ್ಕೊಂಡಿರ್ತೀರ, ಸೊ ನಿಮ್ಮ ಒಂದು ಅನಿಸಿಕೆ ಸತ್ಯವಾಗಿರಲಿ ಅಂತ ಅನ್ಕೊಂತೀನಿ. ಜೊತೆಗೆ ಏನು ಕೇಸ್ ನಡಿಬೇಕು ಅದು ಸಾಕ್ಷಿಗಳಿಂದ ನಡೆಯುತ್ತೆ ಬಿಟ್ಟರೆ ನಿಮ್ಮ ಸಪೋರ್ಟ್ ಅಥವಾ ನಮ್ಮ ಸಪೋರ್ಟಿಂದ ಏನೂ ನಡೆಯಲ್ಲ. ಸೊ ಅದಕ್ಕೆ ಸಾಕ್ಷಿಗಳು ಬೇಕಾಗುತ್ತೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಸೊ ನನಗೆ ಅನಿಸಿರೋದನ್ನ ಈ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಕೂಡ ಏನಿದ್ರು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಪ್ರತಾಪ್ ಅವರು ಸರಿ ಅಂತ ಇದ್ದರೆ ನಿಮ್ಮ ಹತ್ರ ಏನಾದರೂ ಸಾಕ್ಷಿಗಳಿದ್ರೆ ದಯವಿಟ್ಟು ತೊಗೊಂಡೋಗಿ ಕೋರ್ಟಿಗೆ ಕೊಡಿ, ಅಥವಾ ಅವ್ರ ಪರವಾಗಿ ನೀವು ಕೂಡ ಒಂದು ಫೈಟ್ ಮಾಡ್ಬೋದು ಈ ಕೇಸ್ನ. ಅವ್ರಿಗೇನಾದರೂ ದುಡ್ಡಿನ ಸಹಾಯ ಬೇಕಿದ್ರೆ ನೀವು ಅವ್ರಿಗೆ ಕೊಡಲೂಬಹುದು. ಸೊ ಈ ರೀತಿಯಲ್ಲಿ ಸಪೋರ್ಟ್ ಮಾಡಿ. ಇವಾಗ ಅವ್ರಿಗೆ ಕಷ್ಟ ಬಂದಿದೆ, ಸೊ ಅದಕ್ಕೋಸ್ಕರ ಪ್ರತಾಪ್ ಅವ್ರಿಗೆ ಇವಾಗ ಏನು ಸಪೋರ್ಟ್ ಮಾಡ್ತಿದ್ದೀರಾ ಅದು ಸಪೋರ್ಟ್ ಮಾಡಿ, ಅದು ಫ್ರೀಯಾಗಿ ವೋಟ್ ಮಾಡ್ಬೋದು. ಜೊತೆಗೆ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಾದ್ಮೇಲೆ ಸೊ ಮೇ ಬಿ ಅವ್ರಿಗೆ ಏನಾದರೂ ಸಪೋರ್ಟ್ ಬೇಕಿದ್ರೆ ಇವಾಗ ಯಾರ್ಯಾರು ಸಪೋರ್ಟ್ ಮಾಡ್ತಿದ್ರೆ ಅದು ಬೇರೆ ಯಾವುದೇ ರೀತಿಯ ಸಹಾಯ ಆಗಿರ್ಬೋದು. ಸೊ ಸಾಕ್ಷಿಗಳು ಬೇಕಾದರೆ ನೀವು ಯಾವ್ದಾದ್ರು ಸಾಕ್ಷಿ ಇದ್ದರೆ ನೀವು ದಯವಿಟ್ಟು ಹೋಗ್ಬಿಟ್ಟು ಅವ್ರಿಗೆ ಸಹಾಯ ಮಾಡ್ಬೋದು ಅಂತ ನನಗನ್ಸುತ್ತೆ. ಸೊ ನನಗನ್ಸಿದ್ದನ್ನ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.